ನಮಸ್ಕಾರ ಆಗ್ಬಾರ್ದಿತ್ತು ಇಂತ ಇಷ್ಟ ಅಷ್ಟ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಜನ ಕೂಡ್ತಾರೆ ಬಟ್ ಯು ಪಿ ಗವರ್ಮೆಂಟ್ ಕೂಡ ಅವರು ಎಲ್ಲಾರು ಅಲ್ಲಿ ಮಾಡ್ತಾ ಇದಾರೆ ಬಟ್ ಆಗಿದೆ ಆಗೋಗಿದೆ ಸೊ ನಾವು ಅವರು ಅಹ್ ಫ್ಯಾಮ್ಲೀಸ್ಗೆ ದೇವರು ಆ ನೋವನ್ನು ಬರಿಸುವಂತ ಶಕ್ತಿ ಕೊಡ ಕೊಡ್ಬೇಕಂತ ನಾವು ಕೇಳ್ಕೊತೀವಿ ಆ ಈಗ ಎರಡು ಬಾಡಿಗಳ ಇಲ್ಲಿ ಬೆಳಗಾವ ಗೆ ಬರ್ತಾ ಇದಾವೆ ಸೊ ನಾವು ಕೂಡ ಅವ್ರಿಗೆ ಸ್ವಲ್ಪ ಹಾಕಿ ಸೊ ಇದು ಮಾಡ್ತೀವಿ ಸೊ ಫ್ಯಾಮಿಲಿಸ್ ಕೂಡ ಬಂದಿದ್ದಾರೆ ಸೊ ಬಹಳ ನೋವಾಗುತ್ತೆ ಯಾಕಂದ್ರೆ ನಾನ್ ನೋಡಿದೆ ನಾಲ್ಕು ಜನ ಅದ್ರಲ್ಲಿ ಇಪ್ಪತ್ತ ನಾಲ್ಕು ವರ್ಷದ ಒಬ್ಬ ಹುಡುಗಿ ಸೊ ಈಗ ತಾನೇ ಸ್ವಲ್ಪ ಕಾಲೇಜ್ ಅದ್ರ ಮುಗಿಸಿರ್ತಾರೆ ಇನ್ನೂ ಜೀವನ ಬಹಳ ದೊಡ್ಡದಿದೆ ಸೊ ಅದಕ್ಕಾಗಿ ನಾವು ಫ್ಯಾಮಿಲಿ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಿ ಉತ್ತರ ಪ್ರದೇಶ ಸರ್ಕಾರದ ವೈಫಲ್ಯ ಏನು ಕಾಣುತ್ತಾ ಮೇಡಮ್ ಸಹಜವಾಗಿ ಅಂತ ಅಷ್ಟು ದೊಡ್ಡ ನಾನು ಹಾಗೆ ಹೋಲಿ ಪ್ಲೇಸಸ್ ಅಲ್ಲಿ ಇಷ್ಟು ಜನ ಕೂಡ ಒನ್ ಫೋರ್ಟಿ ಫೋರ್ ಇಯರ್ಸ್ ಗೆ ಒಮ್ಮೆ ಆಗುತ್ತಂತ ಇದು ಕಾರ್ಯಕ್ರಮ ಸೊ ಅದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾ ಇದಾವೆ ಬಟ್ ಕೆಲವೊಂದು ಸರ್ತಿ ಆಗ್ತವೆ ಸಹಜವಾಗಿ ಅಂತ ನಾವು ಹೇಳ್ಬೋದು ಬಟ್

ವಾಗಿ ಸರ್ಕಾರದ ಒಂದು ಜವಾಬ್ದಾರಿ ಇರುತ್ತೆ ಕೇಂದ್ರ ಸರ್ಕಾರ ಘೋಷಣೆ ಅಲ್ಲಿ ಉತ್ತರ ಪ್ರದೇಶ ಸರ್ಕಾರ ಘೋಷಣೆ ಮಾಡಿದೆ ಆದ್ರೆ ರಾಜ್ಯ ಸರ್ಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಘೋಷಣೆ ಮಾಡ್ತಾರೆ ಅಂತ ಹೇಳಿಬಿಟ್ಟಿದ್ದಾರೆ ಏನಾದ್ರು ಪರಿಹಾರ ಘೋಷಣೆ ಆಗ್ಬೇಕು ಅಂತ ಹೇಳಿ ಬಯಸ್ತಿರ ಕುಟುಂಬವಾಗಿ ಸಿಎಂ ಇಂದ ನಾವು ಕೂಡ ಮಾಡ್ತೀವಿ ಸರ್ ಇಲ್ಲಿ ಏನು ಪ್ರಯಾಣಿಕೂ ಬೈಟು ತೊಗೊಂಡು ಯೂಜ್ವಲ್ ಅವರು ಬೇಟಾಗ ಫ್ಯಾಮಿಲಿ ಬೆಟ್ಟಾಗುತ್ತೆ ಈ ಕಡೆ ಮಾಡ್ತಾ ಇದ್ದ ನಾನು ಮಾಡ್ತಾಯಿದ್ದೇನೆ ಪ್ರಾಬ್ಲಮ್ ಆಯ್ತು ಮಧ್ಯಾಹ್ನ ಬಂದರೆ ನೀನು ಗೊತ್ತಾದ್ಮೇಲೆ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಅಲ್ಲಿ ಮತ್ತೆ ಟೈಮ್ ಟೆಂತ್ ಬ್ಯಾಂಗ್ಳೂರು ಆಮೇಲೆ ಬೋರ್ಡಿಂದ ಮಧ್ಯಾಹ್ನ ಅಂದರೆ ಇಲ್ಲಿ ಇಲ್ಲೊಬ್ಬ ಮಗ ಸಣ್ಣ ಮಗ ಇರ್ತಂದ್ರೆ ದೊಡ್ಡ ಇವರು ಎಲ್ಲ ವಿಷಯದಲ್ಲಿ ವರ್ಕ್ ಮಾಡಿ ஆக்சிடண்ட் ஆகு ஒன் ஒன் அவர் அவர் ஒன் ஆண்ட் ஆஃப் அவர் பேக் வீடியோ கால் பண்ணி இத